ಇನ್ನು ಹಿರಿಯರುಗಳಿಗೆ ಸಿಎಂ ಆಗ್ಬೇಕು ಅನ್ನುವಂತ ಆಸೆ ಇರುತ್ತೆ, ಆದ್ರೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಶಾಸಕ ಅಬ್ಬಯ್ಯ ಪ್ರಸಾದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂದಿನ ಐದು ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಇರ್ತಾರೆ, ಇದು ನೂರಕ್ಕೆ ನೂರರಷ್ಟು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅನ್ನುವಂತ ಹೇಳ್ತಾರೆ. ಮುಂದಿನ ಐದು ವರ್ಷ ಅಂದ್ರೆ ಉಳಿದಂತ ಅವಧಿಗೆ ಅಂತ ಹೇಳ್ತಾ ಇದ್ದಾರೆ.
ಯಾರೂ ಕೂಡ ಆ ರೀತಿ ಆ ಒಂದು ಎಲ್ಲೋ ಸಿ ಎಮ್ ಅನ್ನುವಂಥ ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ. ಯಾಕಂದರೆ ಆಲ್ರೆಡಿ ಸಿದ್ದರಾಮಯ್ಯ ಸಾಹೇಬರು ಭಾಳ ಯಶಸ್ವಿಯಾಗಿ ಭಾಳ ಒಳ್ಳೆಯ ಪಾಪ್ಯುಲರ್ ಸ್ಕೀಮ್ ಕೊಡೋದ್ರ ಮೂಲಕ ಐವತ್ತಾರು ಸಾವಿರ ಕೋಟಿ ಅದಕ್ಕೆ ಹೊಸ ಸ್ಕೀಮ್ಗಳಿಗೆ ಕೊಟ್ಟರೂ ಕೂಡ ಎಲ್ಲ ರೀತಿಯ ಯಾವುದೇ ಡೆವಲಪ್ಮೆಂಟ್ ವರ್ಕಿಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಅಡ್ಮಿನಿಸ್ಟ್ರೇಷನ್ ಭಾಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಶಾಸಕರು ಕೂಡ ಅವರ ಬೆನ್ನಿಂದಿದ್ದಾರೆ, ಅವ್ರ ಪರವಾಗಿದ್ದಾರೆ. ಹೈಕಮಾಂಡ್ ಕೂಡ ಅವರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಅವರೇ ಮುಂದುವರಿಬೇಕನ್ನುವಂಥದ್ದು ಎಲ್ಲರ ನಿರ್ಧಾರ ಕೂಡ ಆಗಿದೆ. ಮತ್ತಿಲ್ಲಿ ಬದಲಾವಣೆ ಅನ್ನುವಂಥ ಪ್ರಶ್ನೆನೇ ಬರೋದಿಲ್ಲ, ಬದಲಾವಣೆ ಅನ್ನುವಂಥ ಪ್ರಶ್ನೆನೂ ಬರೋದಿಲ್ಲ.